ರಾಜ್ಯದ ಹಲವೆಡೆ ಮಳೆ ಅಬ್ಬರ ಮುಂದುವರೆದಿದೆ. ಮಳೆಯಿಂದ ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ, ಅವಾಂತರಗಳು ಸೃಷ್ಟಿಯಾಗಿವೆ. ಮತ್ತೊಂದೆಡೆ ಇದೇ ಮಳೆ ವರವಾಗಿದ್ದು ಅರಣ್ಯ ಪ್ರದೇಶ, ಪ್ರವಾಸಿ ತಾಣಗಳಿಗೆ ಕಳೆ ಬಂದಿದೆ.
ಹದಿನೈದರಿಂದ ಇಪ್ಪತ್ತು ಲಕ್ಷ ಹುಟ್ಟುತ್ತೆ ಅಂತ ಒಂದು ನಿರೀಕ್ಷೆ ಇಟ್ಕೊಂಡಿದ್ವಿ. ನೆಲಸಮ ಆಗಿ ಎಲ್ಲ ಕೆಳಗಡೆ ಬಿದ್ದು
ಸಮೃದ್ಧವಾಗಿ ಬೆಳೆದಿದ್ದ ಬಾಳೆ ನೆಲದ ಪಾಲು. ಭರ್ಜರಿ ಲಾಭದ ನಿರೀಕ್ಷೆಯಲ್ಲಿದ್ದ ಅನ್ನದಾತನ ಕನಸು ನುಚ್ಚುನೂರು. ಧಾರಾಕಾರ ಗಾಳಿ ಮಳೆ ಬಾಳೆ ಬೆಳೆದಿದ್ದ ಅನ್ನದಾತನ ಬಾಳಿಗೆ ಕೊಳ್ಳಿ ಇಟ್ಟಿದೆ. ಧಾರಾಕಾರ ಗಾಳಿ ಮಳೆಗೆ ನೆಲ ಕಚ್ಚಿದ ಬಾಳೆ, ಲಕ್ಷಾಂತರ ರೂಪಾಯಿ ನಷ್ಟ, ಅನ್ನದಾತ ಕಂಗಾಲು. ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರಿನ ಭೀಮನಹಳ್ಳಿಯ ರೈತ ಅಶೋಕ್ ಕುಮಾರ್ ಮೂರು ಸಾವಿರ ಯಾಲಕ್ಕಿ ಬಾಳಿ ತಳಿಯ ಗಿಡಗಳನ್ನು ಬೆಳೆದಿದ್ರು. ಇನ್ನು ಎರಡು ಮೂರು ದಿನಗಳಲ್ಲಿ ಬಾಳೆಗೊನೆ ಕಟಾವು ಮಾಡಬೇಕಿತ್ತು. ಮಾರುಕಟ್ಟೆಗೆ ಸಾಗಿಸಿದ್ರೆ ಲಕ್ಷಾಂತರ ರೂಪಾಯಿ ಗಳಿಸ್ತಿದ್ರು. ಆದರೆ ಭಾನುವಾರ ರಾತ್ರಿ ಸುರಿದ ಬಿರುಗಾಳಿ ಮಳೆ ಬಾಳೆ ತೋಟವನ್ನೇ ಸರ್ವನಾಶ ಮಾಡಿದೆ. ಸುಮಾರು ಹದಿನೈದು ಲಕ್ಷ ರೂಪಾಯಿ ಆದಾಯ ನಿರೀಕ್ಷೆಯಲ್ಲಿದ್ದ ಅನ್ನದಾತ ಈಗ ಕಂಗಾಲಾಗಿದ್ದಾರೆ.
ನಾವೇನು ಅಂದರೆ ಒಂದು ಮೂರು ಮುಕ್ಕಾಲು ಎಕರೆ ಬಾಳೆ ತೋಟ ನೆಟ್ಟಿದ್ವಿ. ನೆಟ್ಟು ಒಂದು ಹನ್ನೊಂದು ತಿಂಗಳು ಆಗಿತ್ತು. ಸುಮಾರು ಒಂದು ಮೂರು ಸಾವಿರದ ಮುನ್ನೂರು ಗಿಡ ನೆಟ್ಟಿದ್ವಿ. ಅದರಲ್ಲಿ ಒಂದು ಏಯ್ಟಿ ನೈಂಟಿ ಪರ್ಸೆಂಟು ನಾಶ ಆಗಿದೆ. ಎಲ್ಲ ಒಂದು ನಾನ್ನೂರು ಗಿಡ ಐನೂರು ಗಿಡ ಉಳಿದಿದೆ. ಅದು ಡ್ಯಾಮೇಜ್ ಆಗಿದೆ ಉಳಿದಿರೋದು.
ಮತ್ತೋರ್ವ ರೈತ ವಿಜಯ್ ಕುಮಾರ್ ಸಾಲ ಮಾಡಿ ಸಾವಯವ ಕೃಷಿ ಪದ್ಧತಿಯಲ್ಲಿ ಎರಡು ಎಕರೆಯಲ್ಲಿ ಬಾಳೆ ಬೆಳೆದಿದ್ರು. ಮಳೆಯಿಂದ ಬೆಳೆ ನಾಶವಾಗಿದ್ದು ನಷ್ಟ ಅನುಭವಿಸುವಂತಾಗಿದೆ. ಚಾಮರಾಜನಗರದಲ್ಲಿ ಇವತ್ತು ಧಾರಾಕಾರವಾಗಿ ಮಳೆ ಸುರಿತು. ಮಳೆಯಿಂದ ಭುವನೇಶ್ವರಿ ವೃತ್ತ ಸೇರಿದಂತೆ ಹಲವು ರಸ್ತೆಗಳು ಜಲಾವೃತವಾಗಿದ್ವು. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯಲ್ಲಿ ಭಾರೀ ಮಳೆಯಾಗಿದ್ದು ನೇತ್ರಾವತಿ ನದಿ ಉಕ್ಕಿ ಹರಿಯುತ್ತಿದೆ. ಮಿತ್ತಬಾಗಿಲು ಮಲವಂತಿಗೆ ಗ್ರಾಮದಲ್ಲಿ ಕೃಷಿ ಜಮೀನಿಗೂ ನದಿ ನೀರು ನುಗ್ಗಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ಹಾಸನ ಜಿಲ್ಲೆ ಅರಸೀಕೆರೆಯ ಕೆಂಕೆರೆಹಳ್ಳಿ ಗೇಟ್ ಬಳಿ ನಿಲ್ಲಿಸಿದ್ದ ಹದಿನೇಳು ಬೈಕ್ಗಳ ಮೇಲೆ ಫಾರ್ಚುನರ್ ಕಾರು ಹರಿದಿದೆ. ಮಳೆ ಹಿನ್ನೆಲೆ ರಸ್ತೆ ಬದಿ ಬೈಕ್ಗಳನ್ನು ನಿಲ್ಲಿಸಿ ಸವಾರರು ಬಸ್ ನಿಲ್ದಾಣದಲ್ಲಿ ನಿಂತಿದ್ರು. ವೇಗವಾಗಿ ಬಂದ ಫಾರ್ಚುನರ್ ಕಾರು ಜೋರು ಮಳೆಯಿಂದಾಗಿ ನಿಯಂತ್ರಣ ತಪ್ಪಿ ಬೈಕ್ಗಳ ಮೇಲೆ ನುಗ್ಗಿ ಬಸ್ ನಿಲ್ದಾಣಕ್ಕೆ ಡಿಕ್ಕಿ ಹೊಡೆದಿದೆ. ಓರ್ವನಿಗೆ ಗಾಯವಾಗಿದ್ದು ಬಸ್ ನಿಲ್ದಾಣದಲ್ಲಿ ನಿಂತಿದ್ದವರು ಪಾರಾಗಿದ್ದಾರೆ.
ಪೂರ್ವ ಅರಬ್ಬಿ ಸಮುದ್ರದಲ್ಲಿ ಸುಳಿಗಾಳಿ ಪರಿಣಾಮ ಕರಾವಳಿಯಲ್ಲಿ ಭಾರೀ ಮಳೆ ಸಾಧ್ಯತೆ ಇದೆ. ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ ಹಾಗೂ ಬಾಗಲಕೋಟೆ, ಯಾದಗಿರಿ, ರಾಯಚೂರು, ಕೊಪ್ಪಳ, ಗದಗ, ಹಾವೇರಿ ಸೇರಿದಂತೆ ಒಂಬತ್ತು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಉತ್ತಮ ಮಳೆ, ಹಸಿರಿನಿಂದ ಕಂಗೊಳಿಸುತ್ತಿದೆ ಬಂಡೀಪುರ. ಚಾಮರಾಜನಗರ ಜಿಲ್ಲೆಯ ಬಂಡೀಪುರ ಹುಲಿ ಸಂರಕ್ಷಿತ ಅಭಯಾರಣ್ಯ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿದೆ. ಈ ವರ್ಷ ಉತ್ತಮ ಮಳೆಯಾಗಿದ್ದು ವನ್ಯ ಮೃಗಗಳು ನೀರು ಕುಡಿಯುವ ಕೆರೆ ಕಟ್ಟೆಗಳು ತುಂಬಿವೆ. ಗುಳೆ ಹೋಗಿದ್ದ ಕಾಡು ಪ್ರಾಣಿಗಳು ಈಗ ಮತ್ತೆ ಬಂಡೀಪುರದತ್ತ ಹಿಂತಿರುಗುತ್ತಿವೆ. ವನ್ಯ ಮೃಗಗಳು ಸ್ವಚ್ಛಂದವಾಗಿ ಓಡಾಡುತ್ತಿದ್ದು ಸಫಾರಿಗೆ ಹೋದವರು ಫುಲ್ ಖುಷಿಯಾಗಿದ್ದಾರೆ. ಪ್ರವಾಸಿಗರ ಕೈಬೀಸಿ ಕರೆಯುತ್ತಿದೆ ಜೋಗಿಮಟ್ಟಿ ಸೌಂದರ್ಯ. ಚಿತ್ರದುರ್ಗಕ್ಕೆ ಹೊಂದಿಕೊಂಡಿರುವ ಜೋಗಿಮಟ್ಟಿ ವನ್ಯಧಾಮ ಈಗ ಹಸಿರುಟ್ಟು ಕಣ್ಮನ ಸೆಳೆಯುತ್ತಿದೆ. ಎರಡು ವರ್ಷಗಳಲ್ಲಿ ಮಳೆ ಇಲ್ಲದೆ ಒಣಗಿದ್ದ ಕಾಡು ಈಗ ಮತ್ತೆ ನಳನಳಿಸುತ್ತಿದೆ.
ಈ ತಿಂಗಳಿಂದ ಸಮೃದ್ಧಿಯಾಗಿ ಮಳೆ ಬಂದಿರೋದ್ರಿಂದ ಅಲ್ಲಿನ ಪ್ರಕೃತಿ ಅನ್ನುವಂಥದ್ದು ಭಾಳಷ್ಟು ಹಚ್ಚ ಹಸಿರಿನಿಂದ ಕೂಡಿದೆ. ಅಷ್ಟೇ ಅಲ್ಲದೆ ವಿಶೇಷವಾಗಿರ್ತಕ್ಕಂತಹ ಪಕ್ಷಿಗಳನ್ನು, ಪ್ರಾಣಿಗಳನ್ನು, ಹಾಗೆ ಅಲ್ಲಲ್ಲೇ ಹರಿತಕ್ಕಂತಹ ನೀರಿನ ಝರಿಗಳನ್ನು ಸಹ ನೋಡ್ಬೋದು.
ಏನೇ ಹೇಳಿ, ಮಳೆಯಿಂದ ಒಂದು ಕಡೆ ಬೆಳೆ ಹಾನಿ ನಷ್ಟ ಉಂಟು ಮಾಡಿದ್ರೆ ಮತ್ತೊಂದೆಡೆ ಮಳೆ ವರವಾಗಿದ್ದು ಕಾಡುಗಳಿಗೆ ಜೀವ ಕಳೆ ಬಂದಿದೆ. Bureau report, T V nine.